GESCOM ನಿರ್ಲಕ್ಷ್ಯಕ್ಕೆ ಎಂಟು ಜಾನುವಾರುಗಳ ಸಾವು. ದೇವರಗೋನಾಲ ಗ್ರಾಮದ ಗದ್ದೆಯಲ್ಲಿ ಮೇಯುತ್ತಿದ್ದ ಜಾನುವಾರುಗಳು. ದೇವರಗೋನಾಲ ಗ್ರಾಮದ ಬಳಿಯಲ್ಲಿನ ಭತ್ತದ ಗದ್ದೆಯಲ್ಲಿ ಕೊಯ್ಲು ಮೇಯುತ್ತಿದ್ದ ಎಂಟು ಜಾನುವಾರುಗಳ ಮೇಲೆ ವಿದ್ಯುತ್ ತಂತಿ ಹರಿದು ಬಿದ್ದು ಜಾನುವಾರುಗಳು ಸ್ಥಳದಲ್ಲೇ ಸಾವನ್ನಪ್ಪಿವೆ. ಅನೇಕ ವರ್ಷಗಳ ಹಿಂದೆ ಹಾಕಿರುವ ವಿದ್ಯುತ್ ತಂತಿಗಳು ಹಳೆಯದಾಗಿದ್ದರಿಂದ ಈ ರೀತಿಯ ಅವಘಡ ಸಂಭವಿಸಿದೆ ಅಂತಾರೆ ಸ್ಥಳೀಯರು.
ಜಾನುವಾರುಗಳು ಸೀಮೆಯಲ್ಲಿ ಮೇಯುವಾಗ ತಂತಿಯನ್ನು ತಗುಲಿ ಜಾನುವಾರುಗಳು ಮೃತಪಟ್ಟಿದ್ದಾವೆ. ನಮ್ಮ ಸುರಪುರ ತಾಲೂಕಿನ GESCOM ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಹಾಗೆ ಹಿಂದುಗಡೆ ನಡೆದಿರುವಂಥ ಜಾಲಿಬೆಂಚಿ ಜಾಲಿಬೆಂಚಿ ಗ್ರಾಮದಲ್ಲಿ ಹಲವಾರು ಮನೆಗಳ ಮೇಲೆ ತಂತಿ ಬಿದ್ದು ಮತ್ತು ವ್ಯಕ್ತಿಗಳಿಗೆ ಅನಾಹುತವಾಗಿ ಜೀವದಿಂದ ಪಾರಾಗಿ ಉಳಿದಿದ್ದಾರೆ. ಆದ ಕಾರಣ GESCOM ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಹಳ್ಳಿಗಳಲ್ಲಿ ಹಲವಾರು ತಾರು ಮತ್ತು ತಂತಿಗಳನ್ನು ಎಳೆಬಿದ್ದು ಬೇಸಿಗೆ ಕಾಲದಲ್ಲಿ ಗಾಳಿ ಮತ್ತು ಮಳೆಯಿಂದ ಹಲವಾರು ಘಟನೆಗಳು ನಡೀತಿದ್ದಾವೆ. ಆದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯದಲ್ಲಿ ಇದ್ದಾರೆ. ಯಾವುದೇ ಅಧಿಕಾರಿಗಳು ಒಬ್ಬ ಫೋನ್ ಕೂಡ ರೆಸ್ಪಾನ್ಸ್ ಮಾಡೋಂಗಿಲ್ಲ. ಯಾವುದೇ ಊರಲ್ಲಿ ಒಂದು ಕ ವಿದ್ಯುತ್ ಸಮಸ್ಯೆ ಇದ್ದರೂ ಕೂಡ ಫೋನ್ ಮಾಡಿದ್ರು ಕೂಡ ಒಬ್ಬ ಮುಖಂಡರದ್ದು ಎತ್ತಲ್ಲ, ಸಾರ್ವಜನಿಕರದ್ದು ಕೂಡ ಫೋನ್ ಎತ್ತಲ್ಲ. ಜೆಸ್ಕಾಂದವರು ಭಾಳ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ.
ಮೊದಲೇ ಈ ಸಲ ಎಡದಂಡೆ ಕಾಲುವೆ ನೀರು ಸರಿಯಾದ ಸಮಯಕ್ಕೆ ಸಿಗದೆ ಪರದಾಡುವಂತಾಗಿತ್ತು. ನಂತರ ಬಂದ ನೀರಿನಲ್ಲಿ ಅಳಿದುಳಿದ ಬೆಳೆ ಬಂದಿತ್ತು. ಇದೀಗ GESCOM ಇಲಾಖೆ ವಿದ್ಯುತ್ ತಂತಿ ಬದಲಾಯಿಸದೆ ನಿರ್ಲಕ್ಷ್ಯ ತೋರಿಸಿದ್ರಿಂದ ಜಾನುವಾರುಗಳು ಸಾವನ್ನಪ್ಪಿದ್ದು ರೈತರಿಗೆ ದೊಡ್ಡ ಮಟ್ಟದಲ್ಲಿ ನಷ್ಟ ಉಂಟಾಗಿದೆ. ಸಾಲ ಮಾಡಿ ಜಾನುವಾರುಗಳನ್ನ ಖರೀದಿಸಿದ ರೈತರಿಗೆ ಕಣ್ಣೀರು ಸುರಿಸುವಂತಾಗಿದ್ದು, ಜಾನುವಾರುಗಳ ಸಾವಿಗೆ GESCOM ಇಲಾಖೆ ಹಾಗೂ ಸರ್ಕಾರ ಪರಿಹಾರವನ್ನ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ದೇವರಗೋನಾಲ್ ಗ್ರಾಮದಲ್ಲಿ ಸುತ್ತಮುತ್ತಲಿನ ಜಾಗದಲ್ಲಿ ಸುಮಾರು ತಂತಿಗಳು, ವೈರುಗಳು ಹಾಕಿ ಸುಮಾರು ದಿನಗಳು ಕಳೆದಿವೆ. ಎಲ್ಲ ವೈರುಗಳು ಹರಿದು ಹರಿದು ಬೀಳುತ್ತಿದ್ದಾವೆ. ಯಾಕಂದರೆ ಈ ಕೆಲವು ದಿನಗಳ ಹಿಂದೆ ಜಾಲಮೆಂಚಿ ಗ್ರಾಮದಲ್ಲಿ ಕೂಡ ದೊಡ್ಡ ಅನಾಹುತ ಆಗಿದೆ. ಇಲ್ಲಿ ದೇವರಗೋನಾಲ್ ಗ್ರಾಮದಲ್ಲಿ ಕೂಡ ಜಾನುವಾರುಗಳ ಮೇಲೆ ತಂತಿ ಹರಿದು ಬಿದ್ದು ದನಗಳು ಸಾವನ್ನಪ್ಪಿರ್ತವೆ. ಅದಕ್ಕೆ ಸೂಕ್ತ ಪರಿಹಾರ ಕೊಡಬೇಕಾಗಿ ಹಾಗೂ ಮುಂದಿನ ದಿನಗಳಲ್ಲಿ ಈ ಟೈ ಬೇಸಿಗೆ ಇರುವುದರಿಂದ, ಗಾಳಿ ಮಳೆ ಬರುವುದರಿಂದ ಎಲ್ಲ ತಂತಿಗಳನ್ನು ಸರಿಪಡಿಸಿ ಮುಂದಿನ ಸೂಕ್ತ ಕ್ರಮಗಳು ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಬೇ ಅಧಿಕಾರಿಗಳಲ್ಲಿ ಬೇಡಿಕೊಳ್ಳುತ್ತೇನೆ.
ಸುದ್ದಿ ತಿಳಿದ ತಕ್ಷಣ ಊರಿನ ಪ್ರಮುಖರಾದ ವೆಂಕಟೇಶ್ ಬೇಟೆಗಾರ, ದೊಡ್ಡ ದೇಸಾಯಿ ದೇವರಗೋನಾಲ ಘಟನಾ ಸ್ಥಳಕ್ಕೆ ಹೋಗಿ ಜಾನುವಾರುಗಳ ಮಾಲೀಕರಿಗೆ ಸಮಾಧಾನಪಡಿಸಿದ್ರು. ನಂತರ GESCOM ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ, ವೆಟರ್ನರಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು. ಸಂಬಂಧಪಟ್ಟ ಇಲಾಖೆ ತಕ್ಷಣ ಪರಿಹಾರ ಒದಗಿಸಬೇಕೆಂದು ಆಗ್ರಹಿಸಿದ್ರು. ಗ್ರಾಮದ ಗಣ್ಯರು ಮತ್ತು ರೈತರು ಉಪಸ್ಥಿತರಿದ್ದರು.
ನಮ್ಮ ದೇವರಗೋಣದಲ್ಲಿ ಜಾನುವಾರುಗಳು ಮೃತಪಟ್ಟಿದ್ದಕ್ಕೆ ಅಧಿಕಾರಿಗಳು ಮತ್ತು ವೆಟರ್ನರಿ ಆಫೀಸರ್ಗಳು ಅದಕ್ಕೆ ಸೂಕ್ತ ಕರಿ ಕ್ರಮ ಕೈಗೊಂಡು ಆ ಜಾನುವಾರದ ಮಾಲೀಕರಿಗೆ ಏನಾದರೂ ಗೌರ್ಮೆಂಟಿಂದ ಸಹ ಸಹಾಯಧನವನ್ನು ಒದಗಿಸ್ಬೇಕಂತ ಹೇಳ್ತಾ.
News twenty four Bharath, Yadgiri.